ಇನ್ನು ಕಾಶ್ಮೀರದಲ್ಲಿ ಮತ್ತೆ ಪಾಕಿಸ್ತಾನದ ಉಗ್ರರು ದಾಳಿಗೆ ಸಂಚನ್ನ ರೂಪಿಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಪಾಕಿಸ್ತಾನದ ಐಎಸ್ಐನಿಂದ ಭಯೋತ್ಪಾದಕ ದಾಳಿಗೆ ಮತ್ತಷ್ಟು ಸ್ಕೆಚ್ ರೆಡಿ ಆಗಿದೆಯಂತೆ. ಕಾಶ್ಮೀರಿ ಪಂಡಿತರು, ಪೊಲೀಸರು ಹಾಗೂ ಪ್ರವಾಸಿಗರನ್ನೇ ಟಾರ್ಗೆಟ್ ಮಾಡಲಾಗುತ್ತೆ. ಪಾಕಿಸ್ತಾನದ ಐಎಸ್ಐ ಸಂಚಿನ ಬಗ್ಗೆ ಗುಪ್ತಚರ ಇಲಾಖೆ ಈ ಮಾಹಿತಿಯನ್ನು ನೀಡಿದೆ. ಭಾರತದ ಸೇನೆಗೆ ಮಾಹಿತಿಯನ್ನು ಗುಪ್ತಚರ ಇಲಾಖೆ ರವಾನೆ ಮಾಡಿದೆ. ಮತ್ತಷ್ಟು ದಾಳಿ ನಡಿಬಹುದು ಈ ರೀತಿಯಾಗಿರುವಂತಹ ಗುಪ್ತಚರ ಇಲಾಖೆ ಮಾಹಿತಿಯನ್ನು ಕಲೆ ಹಾಕಿದೆ. ಭಾರತ ಸೇನೆಗೆ ಬಗ್ಗೆ ಗುಪ್ತಚರ ಇಲಾಖೆ ಮಾಹಿತಿಯನ್ನು ರವಾನೆ ಮಾಡಿದೆ. ಪ್ರಮುಖವಾಗಿ ಶ್ರೀನಗರ, ಗಂದೇರ್ಬಾಲ್ನಲ್ಲಿ ಉಗ್ರರ ದಾಳಿ ನಡಿಬಹುದು ಅನ್ನುವಂಥ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಭಾರತದ ಗುಪ್ತಚರ ಇಲಾಖೆ ಈ ಮಾಹಿತಿಯನ್ನು ಕಲೆ ಹಾಕಿದೆ. ಕಾಶ್ಮೀರದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಉಗ್ರರು ಇನ್ನೂ ಇದ್ದಾರೆ. 70ಕ್ಕೂ ಹೆಚ್ಚು ಉಗ್ರರು ಕಾಶ್ಮೀರದಲ್ಲೇ ಅಡಗಿದ್ದಾರೆ. ಆ ಉಗ್ರರನ್ನ ಒಟ್ಟುಗೂಡಿಸೋದಕ್ಕೆ ಪ್ಲಾನ್ ಆಗ್ತಾ ಇದೆ. ಕಾಶ್ಮೀರದಲ್ಲಿ ಉಗ್ರರನ್ನ ಒಟ್ಟುಗೂಡಿಸಿ ಮತ್ತೆ ದಾಳಿಗೆ ತಯಾರಿ ನಡೀತಾ ಇದೆ ಅನ್ನುವಂಥ ಡೀಟೇಲ್ಸ್ ಗುಪ್ತಚರ ಇಲಾಖೆಗೆ ಸಿಕ್ಕಿದೆ. ಪಿಸ್ತೂಲನ್ನ ಬಳಸಿ ಹತ್ಯೆಗೆ ಪ್ಲಾನ್ ಮಾಡಿದ್ದಾರೆ ಪಾಕಿಸ್ತಾನದ ಉಗ್ರರು ಅನ್ನುವಂಥ ಡೀಟೇಲ್ಸ್ ಸಿಕ್ಕಿದೆ. ಸೊ ಹೀಗಾಗಿ ಜಮ್ಮು ಕಾಶ್ಮೀರ ಗಡಿಯಾದ್ಯಂತ ಹೈ ಅಲರ್ಟ್ ಸ್ಥಿತಿಯಲ್ಲಿದೆ. ಭಾರತದ ಸೇನೆ ಗಡಿಯಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಿದೆ. ಮತ್ತಷ್ಟು ದಾಳಿ ನಡಿಬಹುದು ಅನ್ನುವಂಥ ಮಾಹಿತಿಗಳು ಗುಪ್ತಚರ ಇಲಾಖೆಗೆ ಸಿಕ್ಕಿದೆ. ಪಾಕಿಸ್ತಾನದ ಐಎಸ್ಐ ಸಂಚಿನ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದೆ. ಕಾಶ್ಮೀರಿ ಪಂಡಿತರು, ಪೊಲೀಸರು ಹಾಗೂ ಪ್ರವಾಸಿಗರನ್ನೇ ಟಾರ್ಗೆಟ್ ಮಾಡಿ ಮತ್ತೊಂದು ಬಾರಿ ದಾಳಿ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮತ್ತಷ್ಟು ಹೈ ಅಲರ್ಟ್ ಘೋಷಿಸಲಾಗಿದೆ. ಗಡಿಯಲ್ಲಿ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಲಾಗಿದೆ. ಒಂದು ಕಡೆಯಲ್ಲಿ ಕಾಶ್ಮೀರದಲ್ಲಿ ನಿರಂತರವಾಗಿ ಕೂಂಬಿಂಗ್ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. 70ಕ್ಕೂ ಹೆಚ್ಚು ಉಗ್ರರು ಪಾಕಿಸ್ತಾನದಿಂದ ಬಂದಿರುವಂತಹ ಉಗ್ರರು ಕಾಶ್ಮೀರದಲ್ಲೇ ಇದ್ದಾರೆ. ಒಂದು ಕಡೆಯಲ್ಲಿ ಐಎಸ್ಐ ಅವರನ್ನೆಲ್ಲ ಮತ್ತೆ ಒಗ್ಗೂಡಿಸಿ ದಾಳಿಯನ್ನ ರೂಪಿಸುವಂತ ಸಂಚನ್ನ ರೂಪಿಸ್ತಾ ಇದೆ. ಅವರನ್ನ ಪತ್ತೆ ಹಚ್ಚುವಂತ ನಿಟ್ಟಿನಲ್ಲಿ ಭಾರತದ ಸೇನೆಯಿಂದ ಕಾರ್ಯಾಚರಣೆಗಳು ನಡೀತಾ ಇದೆ. ಹೀಗಾಗಿ ಶ್ರೀನಗರ ಹಾಗೂ ಗಂದೇರ್ಬಾಲ್ನಲ್ಲಿ ಉಗ್ರರು ದಾಳಿಯನ್ನ ನಡೆಸೋದಕ್ಕೆ ಮತ್ತೊಮ್ಮೆ ಸಂಚು ಮಾಡಿದ್ದಾರೆ ಎನ್ನುವಂತಹ ಗುಪ್ತಚರ ಇಲಾಖೆಯ ಮಾಹಿತಿಯನ್ನ ಆಧರಿಸಿ ಇದೀಗ ಮತ್ತಷ್ಟು ಕಾರ್ಯಾಚರಣೆ ಚುರುಕುಗೊಳ್ತಾ ಇದೆ. ಈ ಬಾರಿ ಪಿಸ್ತೂಲ್ ಬಳಸಿ ಹತ್ಯೆಗೆ ಪ್ಲಾನ್ ಮಾಡಿದ್ದಾರೆ ಅಂತ ಮಾಹಿತಿ ಇರೋದು. ಹೀಗಾಗಿ ಭಾರತದ ಸೇನೆ ಗಡಿಯಲ್ಲಿ ಸಂಪೂರ್ಣ ಹೈ ಅಲರ್ಟ್ ಘೋಷಣೆ ಮಾಡಿದೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ದೆಹಲಿಯಿಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜು, ಇದೀಗ ಗುಪ್ತಚರ ಇಲಾಖೆಗೆ ಮತ್ತಷ್ಟು ದಾಳಿಯ ಮುನ್ಸೂಚನೆ ಸಿಕ್ಕಿದೆ ಅಂತ, ಶ್ರೀನಗರ ಹಾಗೂ ಗಂದೇರ್ಬಾಲ್ನಲ್ಲಿ ಉಗ್ರರು ಮತ್ತಷ್ಟು ದಾಳಿಯನ್ನ ರೂಪಿಸಬಹುದು ಅನ್ನುವಂತ ಮಾಹಿತಿ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ಯಾವ ರೀತಿಯಾಗಿ ಸಾಗ್ತಾ ಇದೆ, ಏನೆಲ್ಲ ಮುನ್ನೆಚ್ಚರಿಕೆಯನ್ನು ವಹಿಸಲಾಗ್ತಾ ಇದೆ?
ಒಂದು ಘಟನೆಗೆ ಇನ್ನೊಂದು ಘಟನೆ ತಳಕು ಹಾಕಿಕೊಂಡೇ ಹೋಗುತ್ತೆ ಮಧು. ಹಾಗಾಗಿ ಈಗ ಉಗ್ರರ ವಿರುದ್ಧ ಒಂದು ಸ್ಪಷ್ಟವಾದಂಥ ಕಾರ್ಯಾಚರಣೆಗೆ ಇಳಿದಿರುವಂಥದ್ದು ಮತ್ತು ಅದೇ ರೀತಿಯಲ್ಲಿ ಕಠಿಣ ಕಾರ್ಯಕ್ರಮಗಳಿಗೂ ಕೂಡ ಭಾರತೀಯ ಸೇನೆ ಮುಂದಾಗಿರುವಂಥದ್ದು. ಒಂದು ಕಡೆ ಉಗ್ರರ ಮನೆಗಳನ್ನು ನೆಲಸಮ ಮಾಡ್ತಾ ಇರುವಂಥದ್ದು, ಇನ್ನೊಂದು ಕಡೆ ಉಗ್ರರ ಮನೆಗಳಿಗೆ ನುಗ್ಗಿ, ಸಿಂಪತೈಸರ್ ಮನೆಗಳಿಗೆ ನುಗ್ಗಿ, ಅವರು ಯಾರು ಸಹಾಯ ಮಾಡಿದ್ರು ಅವರ ಮನೆಗಳಿಗೆ ನುಗ್ಗಿ ಕರ್ಕೊಂಡು ಬಂದು ಎನ್ಕ್ವೈರಿ ಮಾಡ್ತಾ ಇರುವಂಥದ್ದು, ಸುಮಾರು 1,000-1,500 ಜನರ ಮೇಲೆ ನಿಗಾವನ್ನು ವಹಿಸಿರುವಂಥದ್ದು. ಈ ಎಲ್ಲ ಪ್ರಕ್ರಿಯೆಯನ್ನು ನೋಡಿದಾಗ ಮತ್ತೊಂದು ಪ್ರತಿಕಾರಕ್ಕೆ ಉಗ್ರರು ಕೂಡ ಸಜ್ಜಾಗಿರ್ತಾರೆ ಅನ್ನುವಂಥದ್ದು ಮಾಹಿತಿ ಭಾರತೀಯ ಸೇನೆಗೆ ಈಗ ಆಲ್ರೆಡಿ ಇದೆ. ಅದರ ಜೊತೆಗೆ ಏನು ಪ್ರಮುಖವಾಗಿ ಅವರ ಟಾರ್ಗೆಟ್ ಈ ತನಕ ಇದ್ದಿದ್ದು ಯಾವುದು ಪ್ರವಾಸಿಗರ ಮೇಲೆ ಇಲ್ಲಿಯ ತನಕವೂ ಕೂಡ ಅಟ್ಯಾಕ್ ಮಾಡಿರಲಿಲ್ಲ ಅನ್ನುವಂಥ ಒಂದು ಸಾಫ್ಟ್ ಕಾರ್ನರಿಂದಲೇ ಎಲ್ಲವೂ ಕೂಡ ಶ್ರೀನಗರದ ಸುತ್ತಮುತ್ತ ಅಥವಾ ಜಮ್ಮು ಕಾಶ್ಮೀರಿನಲ್ಲಿ ಪ್ರವಾಸೋದ್ಯಮ ಬೆಳೀತಾ ಇತ್ತು. ಆದರೆ ಫಸ್ಟ್ ಟೈಮ್ ಅವರು ಪ್ರವಾಸಿಗರ ಮೇಲೆ ಅಟ್ಯಾಕ್ ಮಾಡಿದ ಮೇಲೆ ಅದರದ್ದೇ ಬೇರೆಯದ್ದೇ ರೀತಿಯ ಟರ್ನ್ ಅನ್ನು ತೆಗೆದುಕೊಳ್ತು. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಈಗೆಲ್ಲವೂ ಕೂಡ ಪ್ರವಾಸಿಗರು ಯಾರ್ಯಾರು ಬಂದಿದ್ರೋ ಎಲ್ಲರೂ ಕೂಡ ರಿಟರ್ನ್ ಆಗಿದ್ದಾರೆ, ಅವರವರ ರಾಜ್ಯಗಳಿಗೆ ಅಥವಾ ಅವರವರ ದೇಶಗಳಿಗೆ ರಿಟರ್ನ್ ಆಗಿದ್ದಾರೆ. ಇನ್ನು ಉಳಿದಿರುವಂಥದ್ದು ಯಾರಿದ್ದಾರೆ ಅವರನ್ನು ಕೂಡ ಟಾರ್ಗೆಟ್ ಮಾಡ್ಬೋದು, ಲೋಕಲ್ ಅನ್ನ ಟಾರ್ಗೆಟ್ ಮಾಡಬಹುದು ಅಥವಾ ಪ್ರಮುಖ ಸ್ಥಳಗಳನ್ನು ಟಾರ್ಗೆಟ್ ಮಾಡಬಹುದು ಅನ್ನುವಂಥ ಒಂದು ಮಾಹಿತಿ ಸೇನೆಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಪೂರ್ತಿ ಕಟ್ಟೆಚ್ಚರವನ್ನು ವಹಿಸಿದೆ ಸೇನೆ. ಯಾವ ರೀತಿಯಾದರೂ ಕೂಡ ನಾವು ಸಜ್ಜಾಗಿದ್ದೇವೆ ಅನ್ನುವಂಥದ್ದು ಈಗ ಆಲ್ರೆಡಿ ಮೆಸೇಜ್ ಕೂಡ ಪಾಸ್ ಆಗಿರುವಂಥದ್ದು. ಬೇರೆ ಬೇರೆ ಮಾರ್ಗಗಳಲ್ಲಿ ಬರಬಹುದು ಅನ್ನುವಂಥ ಮುನ್ನೆಚ್ಚರಿಕೆ ಕ್ರಮವಾಗಿ ಕೂಡ ಶ್ರೀನಗರ ಇರ್ಬೋದು ಅಥವಾ ಜಮ್ಮು ಕಾಶ್ಮೀರ ಪೂರ್ತಿಯಾಗಿ ಭದ್ರತೆಯನ್ನು ಸೇನೆ ಮಾಡಿಕೊಂಡಿದೆ. ಗಡಿಯಿಂದ ಹಿಡಿದು ಏನು ರಾಜಧಾನಿಗೆ ತನಕವೂ ಕೂಡ ಮಾಡಿಕೊಂಡಿದೆ. ಯಾವ ಒಂದು ಇದನ್ನು ಕೂಡ ಚಾನ್ಸನ್ನು ಕೂಡ ನಾವು ತೆಗೆದುಕೊಳ್ಳೋದಿಲ್ಲ ಅನ್ನುವಂಥದ್ದು ಸೇನೆ ಹೇಳ್ತಾ ಇರುವಂಥದ್ದು. ಅದರ ಜೊತೆಗೆ ಈಗ ಆಲ್ರೆಡಿ ಬಂದಂತಹ ಕೆಲವೊಂದು ಉಗ್ರರು ಸಕ್ರಿಯರಾಗಿದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ ಅವರ ಉಗ್ರ ಸಂಘಟನೆಗಳ ಜೊತೆ, ಪಾಕಿಸ್ತಾನದ ಉಗ್ರ ಸಂಘಟನೆಗಳ ಜೊತೆ ಅವರು ಕಮ್ಯುನಿಕೇಟ್ ಮಾಡ್ತಾ ಇರುವಂತಹ ಮಾಹಿತಿಗಳು ಕೂಡ ಸೇನೆಗೆ ಲಭ್ಯ ಆಗಿದ್ದಾವೆ. ಅದರ ಜೊತೆಯಲ್ಲಿ ಅವರು ಯಾರು ಅಲ್ಲಿಂದ ಮಾತನಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಹಾಗಾಗಿ ದಾಳಿ ನಡೆಸಬಹುದು ಅನ್ನುವಂಥ ಒಂದು ಸೂಚನೆ ಸೇನೆಗೆ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ಪೂರ್ತಿಯಾಗಿ ಭದ್ರತೆ ಮಾಡಿಕೊಂಡಿದೆ ಮಧು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.